Hi friends, welcome back to my YouTube channel. So ತುಂಬ ದಿನ ಆದಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಫ್ರೀಝರಲ್ಲಿ ತುಂಬ ಐಸ್ ಆಗಿತ್ತು. ಬಟ್ ಫ್ರೀಜ್ ಫ್ರಿಜ್ಜೆಲ್ಲ ತುಂಬ ಚೆನ್ನಾಗೇ ಇತ್ತು. ನಾನೇನು ಮಾಡಿದೆ, ನೈಫಿಂದ ಅದಕ್ಕೆ ತೆಗಿಯೋಕ್ಕೆ ಟ್ರೈ ಮಾಡಿದೆ. ಬಟ್ ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದರು, don't scrape with any sharp items, instruments ಅಂತ. ಬಟ್ ನಾನು ಅದು ಓದಲೇ ಇಲ್ಲ. ಸೊ ಡೈರೆಕ್ಟಾಗಿ ನೈಫ್ ತೊಗೊಂಡು ತೆಗಿಯೋಕ್ಕೆ ನಿಂತೆ. ಸೊ ಐಸೇನೆಲ್ಲ ಹೋಗ್ತಾಯಿತ್ತು. ಬಟ್ ಹೋಗ್ತಾ ಇದ್ದ ತಕ್ಷಣವೇ ಏನಾಯಿತು, ಸೊನ್ ಸ್ವಲ್ಪ ಹೋಲಾಗಿಬಿಡ್ತು. ಹೋಲಾದ ತಕ್ಷಣ ಗ್ಯಾಸ್ ಎಲ್ಲ ಅದರಿಂದ ಲೀಕ್ ಆಗಿಬಿಡ್ತು. ಈ ಟೈಪ್ ನೋಡಿ, ನಾವು ಈ ಹೋಲನ್ನು ಕ್ಲೋಸ್ ಮಾಡೋಕ್ಕೆ ಅಂತ ಅಪೋಕ್ಸಿ ಅಂತ ಸಿಗುತ್ತೆ ಅದು. ಸೊ ಸ್ಪೆಷಲಿ ಇದಕ್ಕಂತಲೇ ಯೂಸ್ ಮಾಡ್ತಾರೆ. ಫ್ರೀಝರಲ್ಲಿ ಏನಾದರೂ ಹೋಲು ಏನಾದರೂ ಡ್ಯಾಮೇಜ್ ಆದರೆ ಯೂಸ್ ಮಾಡ್ತಾರೆ. ಬಟ್ ಅದೂ ನಾವು ಟ್ರೈ ಮಾಡಿದ್ವಿ, ಬಟ್ ಅದು ಕೆಲಸ ಮಾಡಲಿಲ್ಲ. ಸೊ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿಬಿಟ್ಟು ಅವರೇ ಟೆಕ್ನಿಷಿಯನ್ನ ಕಳಿಸಿದ್ರು.
With you. 'Cause everyone is so loud. I just want a little bit of peace and quiet. Keep it quiet. Give me a sense of direction. Give me some time for introspection. 'Cause I need to keep on going. I need to keep on going.
Godrej customer ಕೇರ್ಗೆ ಕಾಲ್ ಮಾಡಿದ್ರೆ ಅವರು ಈ ಥರ ಮನೆ ವಿಸಿಟ್ ಮಾಡಿ ನೋಡಿಬಿಟ್ಟು ಏನಾಗಿದೆ, ಏನು ಪ್ರಾಬ್ಲಮ್ ಇದೆ ಅಂತ ಎಸ್ಟರ್ಡೇ ಅವರು ಬಿಫೋರ್ ಒನ್ ಡೇ ನೋಡಿಬಿಟ್ಟು ಹೋಗಿದ್ದರು. ಸೊ ಫ್ರೀಝರ್ ಬಾಕ್ಸ್ ಒಂದು, ಆಮೇಲೆ ಗ್ಯಾಸ್ ಫಿಲ್ ಮಾಡಬೇಕು ಅಂತ ಬುಕ್ ಮಾಡಿ ಮೊದಲೇ ತ್ರೀ ತೌಸಂಡ್ ಪೇ ಮಾಡಿಕೊಂಡು ಹೋಗಿದ್ದರು. ಮತ್ತು ನೆಕ್ಸ್ಟ್ ಡೇ ಬಂದು ರಿಪೇರ್ ಮಾಡಿದರು. ಸೊ ಈ ಥರ ತಪ್ಪು ಯಾರೂ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಇಷ್ಟ ಆದರೆ please like, share and subscribe ಮಾಡಿ. Thank you.
'Cause I need to keep on going. I need to be a forward thinker.
Ooh, I've been lost. I just wanna be found. Ooh, I've been lost. I just wanna be found. Give me a sense of direction.